ಈ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲ ಹಿರಿಯರು ಭಾಗವಹಿಸಬೇಕು.
ಹೆಡ್ ಆಫ್ the department ಯಾರ್ಯಾರು ಬನ್ನಿ, ಎಲ್ಲ ಹೆಡ್ ಆಫ್ the departments.
ಎಲ್ಲ ರಾಮದುರ್ಗ ತಾಲೂಕಿನ ತಾಲೂಕಾ ಕಾರ್ಯಾಲಯದ ಮುಖ್ಯಸ್ಥರು ಸನ್ಮಾನ್ಯ ಶಾಸಕರ ಆದೇಶದಂತೆ ತಾವೆಲ್ಲರೂ ಮುಂದೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಎಂಬ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ ಹಾಗೂ ಮಾನ್ಯ ಶಾಸಕರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ಬೇಕಂತ ನಾನು Shri Rajashekhar Hiremath sir, AD mid day meals Ramdurg ಇವರನ್ನ ಕೇಳಿಕೊಳ್ತೇನೆ.
ಸರ್ಕಾರ, ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ ಹಾಗೂ ಶ್ರೀ ಬಸವ ಜಯಂತಿ ಉತ್ಸವ ಕಮಿಟಿ ರಾಮದುರ್ಗ ವತಿಯಿಂದ ಇವತ್ತು ದಿವಸ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರ ಜಯಂತಿಯ ಒಂದು ಉತ್ಸವದ ಈ ಕಾರ್ಯಕ್ರಮದ ಚಾಲನೆಯನ್ನು ನೀಡಿ ಉದ್ಘಾಟಕರಾಗಿ ಆಗಮಿಸಿರುವಂಥ ನಮ್ಮ ಘನ ಸರ್ಕಾರದ ಮಾನ್ಯ ಮುಖ್ಯ ಸಚೇತಕರಾಗಿರುವಂತಹ ಸನ್ಮಾನ್ಯ ಶ್ರೀ ಅಶೋಕ್ ಪಟ್ಟಣ್ ಸಾಹೇಬರವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಉತ್ಸವ ಸಮಿತಿಯ ತಾಲೂಕು ಆಡಳಿತದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಪ್ರಕಾಶ್ ಹೊಳೆಪ್ಪಗೋಳ್ ಸರ್, ಮಾನ್ಯ ತಹಶೀಲ್ದಾರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾನ್ಯ ಶ್ರೀ ಬಸವರಾಜ್ ಐನಾಪುರ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶ್ರೀ ಬಸವರಾಜ ಐನಾಪುರ ಸರ್ ಅವರಿಗೆ ಶ್ರೀ ಅಡ್ಡಿ ಬಳಿಗಾರ್ ಸರ್ ಅವರು ಪುಷ್ಪಾರ್ಪಣೆ ಮಾಡಬೇಕಂತ.
ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷರು ರಾಮದುರ್ಗ ಶ್ರೀ ಜಿ.ವಿ. ನಾಡಗೌಡ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀಯುತ ಸಂಜು ಅರವಿಂಚಿ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವರಿಗೆ
ಇವತ್ತಿನ ಈ ಬಸವ ಜಯಂತಿಯ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ತಹಸೀಲ್ದಾರ್ ಅವರೇ, ಬಸವ ಸಮಿತಿಯ ಪದಾಧಿಕಾರಿಗಳು, ಈ ಭೂಮಿಯ ಮೇಲೆ ನಡೆದಾಡಿ ಸುಮಾರು 850 ವರ್ಷಗಳಿಗೂ ಮಿಕ್ಕ ಅವಧಿ ಕಳೆದು ಹೋಗಿದೆ. ಸಮತಾವಾದ, ಸಮಾಜವಾದ, ಪ್ರಜಾಪ್ರಭುತ್ವ ಇತ್ಯಾದಿ ಈ ಯುಗದ ಆಧುನಿಕ ಯುಗದ ಮೌಲ್ಯಗಳು ಅಂತ ನಮಗೆಲ್ಲ ಗೊತ್ತಿದೆ. ಆದರೆ ಈ ಎಲ್ಲ ಮೌಲ್ಯಗಳ ಸಾಕ್ಷಾತ್ಕಾರಕ್ಕಾಗಿ ಸುಮಾರು 8 ಶತಮಾನಗಳ ಹಿಂದೆ ಬಸವಣ್ಣನವರು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದರು ಅನ್ನೋದು ಕೂಡ ಇವತ್ತಿನ ಹಿನ್ನೆಲೆಯಲ್ಲಿ ನೋಡಿದಾಗ ಅದು ಎಷ್ಟು ಮಹತ್ವದ್ದು ಅಂತ ನಾವು ಗಮನಿಸಬಹುದು. ಇವತ್ತು ನಾವು ಬಹಳಷ್ಟು ಮುಂದುವರೆದಿದ್ದೀವಿ. ಸಾಕ್ಷರತೆ ವ್ಯಾಪಕವಾದಂಥ ಪ್ರಮಾಣದಲ್ಲಿದೆ, ವೈಚಾರಿಕ ಚಿಂತನೆಗಳಿದ್ದಾವೆ, ವೈಜ್ಞಾನಿಕ ಸಂಶೋಧನೆಗಳಿದ್ದಾವೆ. ಇಷ್ಟಾದಾಗ್ಯೂ ಕೂಡ ಇವುಗಳನ್ನ ನಾವು ಸಂಪೂರ್ಣವಾಗಿ ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆದರೆ ಅತ್ಯಂತ ಸಂಕೀರ್ಣವಾದಂಥ ಸಂದರ್ಭದಲ್ಲಿ, ಸಂಪ್ರದಾಯಸ್ಥರೇ ಮೆರೀತಕ್ಕಂಥ ಸಂದರ್ಭದಲ್ಲಿ ಆ ಎಲ್ಲ ಸಂಪ್ರದಾಯ.
ಸಕ್ರಿಸಲಿದ್ದಾರೆ. ತಮ್ಮೆಲ್ಲರ ಅಂತರಾತ್ಮಗಳಿಗೆ ಶರಣು ಶರಣಾರ್ಥಿ. ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲಿ, ಜಗತ್ತಿನ ಇತಿಹಾಸದಲ್ಲಿ ಇವತ್ತಿನ ದಿನ ಸುವರ್ಣಾಕ್ಷರಗಳಿಂದ ಬರೆದಿಡ್ತಕ್ಕಂಥ ದಿನ ಅಂತ ನನಗನಿಸ್ತದೆ. ಆಲ್ರೆಡಿ ನಾವು ಬರೆದಿಟ್ಟಿದ್ದೀವಿ, ಸುವರ್ಣಾಕ್ಷರಗಳಿಂದ ಬರೆದಿಡ್ತಕ್ಕಂಥ ದಿನ ಅಂತ. ಬಸವಣ್ಣನವ್ರ ಬಗ್ಗೆ ಮಾತನಾಡುವಾಗ ಸರ್ ಕೇಳಿದ್ರು, ಬಸವಣ್ಣವ್ರ ಕಾರ್ಯಕ್ರಮ ಇದೆ ಮಾತಾಡ್ರಿ ಅಂತ. ಬಸವಣ್ಣನವ್ರ ಬಗ್ಗೆ ಮಾತನಾಡುವಾಗ ನಾವು ಒಪ್ಕೊಂತೀನಿ, ಹ್ಞೂ ಅಂತೀನಿ, ಆದ್ರೆ ಭಯ ಆಗತ್ತೆ. ಯಾಕೆ ಭಯ ಆಗತ್ತೆ ಅಂತ ಕೇಳಿದ್ರೆ, ಬಸವಣ್ಣನವರನ್ನ ಕುರಿತು ಮಾತನಾಡೋದು ಏನು? ಬಸವಣ್ಣನವರ ವ್ಯಕ್ತಿತ್ವ ಮಾತಿಗೆ ನಿಲುಕಲಾರದ ವ್ಯಕ್ತಿತ್ವ. ಅದು ಬಸವಣ್ಣನವರ ವ್ಯಕ್ತಿತ್ವ ಎಂಥದ್ದು ಅಂತ ಕೇಳಿದ್ರೆ, ಈ ಜಗತ್ತಿನೊಳಗ, ಈ ನಾಡಿನೊಳಗ 12ನೇ ಶತಮಾನದೊಳಗ ಕರ್ನಾಟಕದಲ್ಲಿ ಇಂಥ ಒಬ್ಬ ವ್ಯಕ್ತಿ ಇದ್ದ ಅನ್ನೋದೇ ನಮಗೆ ಆಶ್ಚರ್ಯ ಆಗ್ತತ್ತೆ. ಯಾಕಂದ್ರೆ ಇಂಥ ವ್ಯಕ್ತಿತ್ವ ಬಸವಣ್ಣಂದು, ಅದು ಮಾತಿಗೆ ನಿಲ್ಕೋದಿಲ್ಲ. ಏನ್ ಮಾತಾಡ್ಬೇಕು ಬಸವಣ್ಣನ ಬಗ್ಗೆ? ಬಸವಣ್ಣ ಅಂದ್ರೆ ಇವತ್ತು ನಾವು ಏನ್ ತಿಳ್ಕೊಂಡ್ಬಿಟ್ಟಿದೀವಿ ಅಂತ ಕೇಳಿದ್ರೆ ಆಧ್ಯಾತ್ಮ.
ಸತ್ತಿಗೇರಿ ಸರ್ ADL ಅವರು ಪುಷ್ಪಾರ್ಪಣೆ ಮಾಡಬೇಕಂತ ಅವ್ರನ್ನ ಕೇಳ್ಕೊತೀನಿ ಸರ್.
ರಾಮದುರ್ಗ ತಾಲೂಕಿನ ಎಲ್ಲ ಇಲಾಖೆಯ ಹಿರಿಯ
ನುಡಿದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಇವತ್ತಿನ 920ನೆಯ ಜಯಂತಿಯನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಿದಂಥ ಎಲ್ಲ
ಅಷ್ಟು ಬಿಡಿ.
ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಕೂತಿರ್ತಕ್ಕ ಎಲ್ಲ ಸರ್ಕಾರಿ ನೌಕರರೇ ಮತ್ತು ನಾಡಗೌಡರೇ ಮತ್ತು ಪತ್ರಿಕಾ ಮಾಧ್ಯಮರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿರೇ, ಈ ದಿನ ಬಸವ ಜಯಂತಿ ಭಾಳ ವಿಜೃಂಭಣೆಯಿಂದ ಪ್ರತಿ ವರ್ಷ ನೆರವೇರಿದಂಗೆ ಈ ವರ್ಷ ಕೂಡ ನಡೀತಾ ಇದೆ. ನಾವು ಮಾತ್ರ 100ಕ್ಕೆ 100ರಷ್ಟು, ಏನೋ 1-2% ಕಮ್ಮಿ ಇರ್ಬೋದು ಅಷ್ಟೇ ಹೊರತಾಗಿ ನಾನಂತೂ ಬಸವ ತತ್ವ ಅಳವಡಿಸ್ಕೊಂಡು ನನ್ನ ಜೀವನದಾಗೆ ಯಾವ ಜಾತಿನೂ ಇಲ್ಲ, ಯಾವ ಧರ್ಮನೂ ಇಲ್ಲ ಅಂತ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಯಾರು ನೀವು ನಾನೇನೋ ರಾಜಕೀಯ ಭಾಷಣ ಥರ ಮಾಡ್ತಾ ಇಲ್ಲ. ರಾಜಕೀಯ ಭಾಷಣ ಏನಂದ್ರೆ ನಾವು ಹೇಳ್ತೀವಿ, ಆಮೇಲೆ ಇಲ್ಲ ಅಂದ್ಬಿಡ್ತೀವಿ, ಅದೆಲ್ಲ ಅಂಥದ್ದಲ್ಲ ಇದು. ನಾನು ಪ್ರಾಮಾಣಿಕ, ನಾನು ಹೃದಯದಿಂದ ಹೇಳ್ತಾರೋ ಮಾತು. ನಾನು 100ಕ್ಕೆ 100% ಬಸವ ತತ್ವ ಅಳವಡಿಸ್ಕೊಂಡು ಸಣ್ಣ ವಯಸ್ಸಿಂದ ಬಂದಂಥ ವ್ಯಕ್ತಿ. ತಾವುಗಳು ಕೂಡ ಬಸವಣ್ಣಂದು ಅವನದು ಏನಿದೆಯೋ ಅವನ ದಾರಿ, ಅವ್ರದ್ದು ಏನೇನು ಕಲ್ಪನೆಗಳಿದೆಯೋ ಅದ್ರ ಪ್ರಕಾರ ತಾವುಗಳು ಕೂಡ ಸ್ವಲ್ಪ ಸ್ವಲ್ಪ ನೀವಂತೂ 100% ನನಗೆ ಗೊತ್ತು, ನೀವು ಯಾರು ಅಷ್ಟು ನಡ್ಕೊಳಕ್ಕೆ ಆಗಕ್ಕೆ ಚಾನ್ಸೇ ಇಲ್ಲ. ನೀವು ಏನಾಗಿದೆ ನಮ್ಮ ದೇಶದಲ್ಲಿ ಬರೀ ಜಾತಿ, ದುಡ್ಡು, ಧರ್ಮ, ಬರೀ ಹೊಡೆದಾಟ ಬಡ್ದಾಟ ಅದರೊಳಗೆ ಇದೀವಿ.
ವಿಶ್ವಗುರು ಬಸವಣ್ಣನವರ ಜಯಂತಿ 2025 ತಾಲೂಕು ಆಡಳಿತ ಮತ್ತು ಎಲ್ಲ ಸಮಾಜದ ಸಮನ್ವಯದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ವಿಶೇಷ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳ್ತೇನೆ. ಸ್ನೇಹಿತರೆ, 800 ವರ್ಷಗಳ ಹಿಂದೆ ಅವತ್ತಿನ ಪರಿಸ್ಥಿತಿ ಹೇಗಿತ್ತು ಅಂತಂದರೆ, ಬಹಳಷ್ಟು ಪ್ರಮಾಣದಲ್ಲಿ ಜಾತೀಯತೆ, ಮೇಲು ಕೀಳು, ಸಾಮಾಜಿಕ ವ್ಯವಸ್ಥೆ ಬಹಳ ಕ್ಲಿಷ್ಟಕರವಾಗಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಬಸವಣ್ಣನವರು ಹುಟ್ಟಿ ಬಂದು ಆ ಎಲ್ಲ ವ್ಯವಸ್ಥೆಯ ವಿರುದ್ಧನೇ ಹೋರಾಡುವಂತಹ ಪ್ರಯತ್ನ ಮಾಡಿದರು, ಹೋರಾಡಿದರು. ತಮ್ಮ ಜೀವನವನ್ನು ಅದಕ್ಕಾಗಿಯೇ ಕೊನೆಗೊಳಿಸಿದರು ಅವರು. ಇವತ್ತು ಒಂದು ಸಣ್ಣ ಸಣ್ಣ ತಪ್ಪುಗಳು ನಮ್ಮ ಮುಂದೆ ಕಾಣ್ತಿದ್ರೂ ಸಹಿತ ನಾವು ಏನೂ ಮಾಡಲಾರ್ದಂಥ ಅಸಹಾಯಕತೆ ಒಳಗಿರ್ತೇವೆ. ಆದರೆ ಅವತ್ತಿನ ಪರಿಸ್ಥಿತಿನಲ್ಲಿ ಸಂಪೂರ್ಣ ಸಮಾಜವನ್ನು, ರಾಜ್ಯದ ಆಡಳಿತವನ್ನು, ಬಲಿಷ್ಠವಾಗಿರ್ತಕ್ಕಂಥ ಮೇಲ್ವರ್ಗವನ್ನು ಎಲ್ಲರನ್ನೂ ಎದುರು ಹಾಕೊಂಡು ಒಂದು ಕ್ರಾಂತಿಕಾರಕ ಹೆಜ್ಜೆಯನ್ನು ಇಡುವುದು ಅಂತಂದ್ರೆ ಅದು ಆತ್ಮಘಾತಕವಾಗಿರುವಂಥದ್ದು. ಅದನ್ನು ಬಸವಣ್ಣನವರು ಒಂದು ವೈಚಾರಿಕ ಸ್ಪಷ್ಟತೆಯನ್ನು ಇಟ್ಕೊಂಡು ಒಂದು ದಿಟ್ಟ.